ಮುಂದಕ್ಕೆ ಹಾಕ್ತೀಯಾ? ಓಕೆ ಅಲ್ವಾ?
ಸುಳ್ಳು ಅಪಪ್ರಚಾರ ಮಾಡಿದಂಥ ಪ್ರಕರಣಕ್ಕೆ ಹಿಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟು ಭ್ರಷ್ಟಾಚಾರ ಇದೆ ಎನ್ನುವಂಥ ಸುಳ್ಳು ಪ್ರಚಾರ ಮಾಡಿದ್ದಕ್ಕಾಗಿ ಈಗಾಗಲೇ ಕಮಿಷನ್ ಮಾಡಿ ಆ ಕಮಿಷನ್ನು ಆ ಕಮಿಷನಲ್ಲಿ ಏನಿದೆ ಅನ್ನೋದನ್ನು ಬಹಿರಂಗಪಡಿಸ್ಬೇಕು. ನಂಬರ್ ಒನ್, ಒಂದು ಸತಿ ಕ್ಯಾಬಿನೆಟ್ಟಿಗೆ ಬಂದ ಮೇಲೆ ಸಾರ್ವಜನಿಕರಿಗೆ ಗೊತ್ತಾಗುವಂಥದ್ದು ಒಂದು ಸರ್ಕಾರದ ಒಂದು ಜವಾಬ್ದಾರಿ. ಯಾವುದೇ ವಿಚಾರವನ್ನು ಕದ್ದು ಮುಚ್ಚಿ ಯಾಕೆ ಮಾಡ್ತಾರೆ ಇವರು? ಜಾತಿ ಸೆನ್ಸಸ್ ಇರ್ಬೋದು ಅಥವಾ ಈ ನಾಗಮೋಹನ್ ದಾಸಿನ ಒಂದು ಕಮಿಷನ್ ತನಿಖಾ ಆಯೋಗ, ಈಗ ಅದಕ್ಕೆ ಎಸ್ ಐ ಟಿ ಮಾಡ್ತಾರೆ.
ತನಿಖಾ ಆಯೋಗ.
ತಕರಾರಿಲ್ಲ, ನಮ್ಮ ತಕರಾರಿಲ್ಲ. ಆದರೆ ಈ ಸರ್ಕಾರಕ್ಕೆ ಏನಾದರೂ ನೈತಿಕತೆ ಇದ್ದರೆ, ಈಗ ಅವ್ರ ಮೇಲೆ ಆರೋಪ ಬಂದಿದೆ ಸಿಕ್ಸ್ಟಿ ಪರ್ಸೆಂಟ್ ಅಂತ, ಈ ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಸೇರಿಸಿ ಎಸ್ ಐ ಟಿ ಮಾಡಿ. ಎರಡು ವರ್ಷದಲ್ಲಿ ಏನೆಲ್ಲ ಅವಾಂತರಗಳಾಗಿದೆ, ಎಷ್ಟೊಂದು ಭ್ರಷ್ಟಾಚಾರ ಪ್ರಕರಣಗಳು ಸಿಕ್ಕಾಕೊಂಡಿದ್ದಾರೆ, ಎಷ್ಟೊಂದು ಭ್ರಷ್ಟಾಚಾರದ ಕಂಪ್ಲೇಂಟ್ ಲೋಕಾಯುಕ್ತ ಮುಂದಿದೆ, ಅವರ ಆರ್ಥಿಕ ಅಡ್ವೈಸರೇ ಭ್ರಷ್ಟಾಚಾರ ನಂಬರ್ ಒನ್ ಅಂತ ಹೇಳಿದ ಮೇಲೆ, ಅಷ್ಟೇ ಅಲ್ಲ, ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು ಭ್ರಷ್ಟಾಚಾರ ನಡೀತಾ ಹಿಂದಿನಕ್ಕಿಂತ ಜಾಸ್ತಿ ಅಂದಿದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಕೂಡ ಅವರು ಕೂಡ ಭ್ರಷ್ಟಾಚಾರ ಆಗಿದೆ ಅಂತ. ಮೂರನೇದಾಗಿ ಇಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಕೂಡ ಮೀಟರ್ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಆಗಿದೆ. ಎಲ್ಲ ರಂಗದಲ್ಲೂ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಆ ಅಸೋಸಿಯೇಷನ್ದವ್ರು ಹೇಳಿದ ಮೇಲೇನೂ ಕೂಡ ಇವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅಂದರೆ ತಮ್ಮ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ಹೊಡೆದ್ರೆ ತಪ್ಪಲ್ಲ. ಆದ್ರಿಂದ ಎಸ್ ಐ ಟಿ ಮಾಡುವಾಗ ಈ ಎರಡು ವರ್ಷದಲ್ಲಿ ನಡೆದಿರುವಂಥ ಹಲವಾರು ಪ್ರಕರಣಗಳನ್ನು ಸಮೇತವಾಗಿ ತನಿಖೆ ಆಗಬೇಕು, ಅವಾಗ ಸತ್ಯ ಹೊರಗೆ ಬರುತ್ತೆ.
ಸರಿ, ತನಿಖಾ ಆಯೋಗದ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಸಾಕ್ಷ್ಯಗಳು ಉರುಳಿಲ್ಲ ಅಂತ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ಈ ರೀತಿಯಾಗಿ ಮತ್ತೆ ಎಸ್ I T ಮಾಡಿ ಎಲ್ಲಾದ್ರೂ ಈ ಪ್ರಕರಣಗಳನ್ನ ಕರೆಕ್ಟ್ ಮಾಡುವಂತ
ನಾವು ನಾವು ಮಾಡಿದಾಗಲೇ ಹೇಳಿದ್ವಿ, ಸುಳ್ಳು ಪ್ರಚಾರ ರಾಜಕೀಯ ದ್ವೇಷದಿಂದ ಆ ಸಂದರ್ಭದಲ್ಲಿ ಮಾಡಿರೋದಕ್ಕೆ ಈಗ ಹೆಂಗ್ ಸಾಧ್ಯತೆ? ಅದಕ್ಕಾಗಿ ಆಯಿತು, ನಮ್ಗೇನು ಭಯ ಇಲ್ಲ, ಮಾಡಿದ್ರೆ ಭಯ ಇರ್ತೀವಿ. ಸಿಕ್ಸ್ಟಿ ಪರ್ಸೆಂಟ್ ಸೇರ್ಸಿ ಎಸ್ ಐ ಟಿ ಮಾಡಿ ಅಂತ ಹೇಳ್ತಾ ಇದ್ವಿ, ನಮ್ಗೆ ಬೇಡ.
ಆರೋಪ ಮಾಡಿದಂತ ಗುತ್ತಿಗೆದಾರರು ಕೂಡ ಸಾಕ್ಷ್ಯಗಳನ್ನ ಕೊಟ್ಟು ಕೊಟ್ಟಿದ್ದಾರೆ, ಅವರು ಕೂಡ ವಾದಿಸಿಲ್ಲ.
ಸುಳ್ಳು ಆರೋಪ.
ಈಗ ಮತ್ತೆ
ಈಗ ಅವ್ರು ಪಾಪ ಅವ್ರು ತೀರೋಗಿದ್ದಾರೆ. ಈಗ ಇವರು ಸಚಿವರು, ಡೆಪ್ಯೂಟಿ ಸಿ ಎಂ ಅವರೆಲ್ಲ ಹೇಳ್ತಾರೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ.
ನಾನು ಆ ಗುತ್ತಿಗೆದಾರ ಕರೆದು ಹೇಳಿದೆ, ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ, ಅಥವಾ ನಮ್ಮ ಕಂಪ್ಲೇಂಟ್ ಕೊಡಿ ಅಂತ ಕೊಟ್ಟಿಲ್ಲ, ಅವತ್ತೇ ಕೊಟ್ಟಿಲ್ಲ. ಎಲ್ಲಿಂದ ಬರುತ್ತೆ?
ಸರ್, ಈ ಬಾರಿ ಜಿ ಎಸ್ ಟಿ ಪಿ ಆಧಾರದ ಮೇಲೆ ಅವರು ಎನ್ ಒ ಸಿಗಳನ್ನ ಕ್ಲಿಯರ್ ಮಾಡಿಲ್ಲ ಅಂತ, ಅದರಲ್ಲೂ ಮೂರು ಪ್ರಮುಖ ಇಲಾಖೆಗಳು.
ಎಲ್ಲವೂ ಕೂಡ ಗೊತ್ತಿದೆ. ನಾನು ಬಹಳ ಅದರಲ್ಲಿ ವಿವರಕ್ಕೆ ಹೋಗಕ್ಕಾಗಲ್ಲ. ಇಡೀ ವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದರೆ ಟೆಂಡರ್ ಆಗಿರೋ ಕಾಂಟ್ರಾಕ್ಟರ್ ಸುದ್ದ ಕೆಲಸ ಮಾಡ್ತಾ ಇಲ್ಲ. ಇಷ್ಟೇ ಸಾಕ್ಷಿ. ಅದಲ್ಲದೆ ಈ ಜನಗಣತಿ ಜನಗಣತಿಯ ರಾಜಕಾರಣವನ್ನ ಈ ಸರ್ಕಾರ ಮುಖ್ಯಮಂತ್ರಿ ಮಾಡಿದ್ದಾರೆ. ಮೊದಲನೇದಾಗಿ ಜನಗಣತಿ ಮಾಡ್ಬೇಕನ್ನುವಂಥ ಉದ್ದೇಶ ಇದ್ರೆ ಅದೇ ಜನಗಣತಿ ಆದೇಶವನ್ನ ಮಾಡಿ ಜನರಿಗೆ ತಿಳಿಸಿ, ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ, ನೀವು ಯಾವ ಜಾತಿ ಏನು, ಉಪಜಾತಿ ಉಪಜಾತಿ ಇದೆಯೋ ಜನಗಣತಿಯಲ್ಲಿ, ಬರೀ ಜಾತಿ ಗಣದಂತೇನೋ ಉಪಜಾತಿ ಗಣದಂತನೋ, ಟರ್ಮ್ಸ್ ಅಂಡ್ ಕಂಡೀಷನ್ ಏನೋ, ಅವು ಯಾವ ಹೇಳ್ದೇನೆ ನಾವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಹೇಳಿ ಒಂದೆರಡು ಜಾತಿಗಳನ್ನು ಬರ್ಕೊಂಡು ಬಂದಿದ್ದಾರೆ. ಅದು ಎಲ್ಲ ಕಡೆ ಸರ್ವೆ ಆಗಿಲ್ಲ, ಎಲ್ಲರ ಮನೆಗೆ ಹೋಗಿಲ್ಲ. ಅವೈಜ್ಞಾನಿಕವಾಗಿದೆ ಅಂತ ಕಂಪ್ಲೇಂಟ್ ಇದೆ. ಹಲವಾರು ಸಂಘ ಸಂಸ್ಥೆಗಳು ಕಂಪ್ಲೇಂಟ್ ಮಾಡಿದ್ದಾರೆ. ಇದರ ಮಧ್ಯೆ ಅಧ್ಯಕ್ಷರು ಕೊಟ್ಟಿರುವಂತಹ ವರದಿಗೆ ಸೆಕ್ರೆಟರಿ ಸೈನ್ ಹಾಕಿಲ್ಲ, ಮೆಂಬರ್ಗಳು ಸೈನ್ ಹಾಕಿಲ್ಲ. ಅವೈಜ್ಞಾನಿಕ ಅಪೂರ್ಣವಾಗಿರುವಂತ ಒಂದು ವರದಿಗೆ ಡಾಟಾ ಕಲೆಕ್ಟ್ ಮಾಡಿದವರು ಒಬ್ರು, ಅದು ಕನ್ಕ್ಲೂಷನ್ ಮಾಡಿದವರು ಇನ್ನೊಬ್ರು, ಮತ್ತೊಬ್ಬ ಬಂದ ಅಧ್ಯಕ್ಷ, ಅವ್ನಿಗೇನು ಸಂಬಂಧನೇ ಇಲ್ಲ. ಡಾಟಾ ಕಲೆಕ್ಟ್ ಮಾಡಿದನ್ನ ಬಿಟ್ಟು ಇವರು ಕನ್ಕ್ಲೂಷನ್ ಮಾಡ್ತಾರೆ. ತೇಪೆ ಹಚ್ಚಿರುವಂತ ಈ ವರದಿ ಅದೇನೇ ಇರಲಿ ಬಹಿರಂಗ ಆಗ್ಬೇಕಲ್ಲ, ಯಾಕೆ ಬಹಿರಂಗ ಮಾಡ್ತಾ ಇಲ್ಲ? ಹಿಂದುಳಿದ ವರ್ಗದವರು ಬಡವರ ಬಗ್ಗೆ ನಿಮ್ ಕಳಕಳಿ ಇದ್ರೆ ಸ್ಪಷ್ಟವಾಗಿ ಬಹಿರಂಗ ಮಾಡಿ. ಅದೇನ್ ಕಾರ್ಯಕ್ರಮ ಮಾಡ್ತೀರೋ ಅವ್ರಿಗೆ ಹೇಳ್ರಿ, ಬರೀ ವರದಿ ಮಾಡಿ ಏನ್ ಮಾಡೋದು? ಎಲ್ಲಿದೆ ನಿಮ್ಗೆ ದುಡ್ಡು? ಅದಕ್ಕಾಗಿ ಫಸ್ಟ್ ಆಫ್ ಆಲ್ ಒಂದು ಸ್ಪಷ್ಟವಾದಂತ ಒಂದು ನೀತಿಯನ್ನ ಇಟ್ಕೊಂಡು ಇವತ್ತು ಸಾಮಾಜಿಕವಾಗಿರುವಂಥ ತುಳಿತಕ್ಕೊಳಪಟ್ಟರ ಮೇಲ್ ತರುವಂಥ ಸಾಮಾಜಿಕ ನ್ಯಾಯ ಕಾರ್ಯಕ್ರಮ ಕೊಡಬೇಕು. ಬರೀ ಭಾಷಣದಿಂದ ಹೊಟ್ಟೆ ತುಂಬಲ್ಲ. ಮುಖ್ಯಮಂತ್ರಿಗಳು ಈ ಒಂದು ವರದಿಯನ್ನು ಇಟ್ಕೊಂಡು ಸುಮಾರು ಮೂರ್ನಾಲ್ಕು ವರ್ಷ ಅದು ಮಾತಾಡ್ತಾ ಇದ್ದಾರೆ. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂದ್ರು ಅದು ಮಾಡಲಿಲ್ಲ. ಮುಂದಿನ ಕ್ಯಾಬಿನೆಟ್ ಮಾಡ್ತಾರೆ, ಮತ್ತೆ ಅದಕ್ಕೊಂದು ಕ್ಯಾಬಿನೆಟ್ ಉಪಸಮಿತಿ ಮಾಡ್ತಾರೆ ಅಷ್ಟೇ. If there is no commitment, there will be committee. ಎಲ್ಲಿ ಕಮಿಟ್ಮೆಂಟ್ ಇಲ್ಲ ಅಲ್ಲಿ ಕಮಿಟಿ, ಕಮಿಟಿ ಮೇಲೆ ಕಮಿಟಿ.